ಖುಷಿ ಆಗ್ತಿದೆ. ಸೊ ನನ್ನ ಅಮ್ಮನ ಆಸೆ ಏನಿತ್ತು, ಆ ಆಸೆನೇ ನಾನು ನನಸು ಮಾಡಿದಂತ ಒಂದು ಭಾವನೆ, ಫೀಲ್ ಇದೆ, ಖುಷಿ ಆಗ್ತಿದೆ. ಸೊ ನನ್ನ ಅಮ್ಮ ಸತತವಾಗಿ ಒಂದು ಹದಿನೈದು ವರ್ಷಗಳ ಕಾಲದಿಂದ ಮಂಗಳೂರು ಯೂನಿವರ್ಸಿಟಿಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಅವರ ಆಸೆಯ ಪ್ರಕಾರ, ಅವರ ಆಸೆ ಏನಾಗಿತ್ತು ಅಂತ ಹೇಳಿದ್ರೆ, ತನ್ನ ಮಗಳು ಒಂದು ಒಳ್ಳೆಯ ಎಜುಕೇಶನ್ ಪಡಿಬೇಕು, ಮುಂದುವರಿಬೇಕೆನ್ನುವಂತಹ ಆಸೆ ಇತ್ತು. ಸೊ ಆಸೆನ ನಾನು ಕನಸು ಮಾ ನನಸು ಮಾಡಿದ್ದೇನೆ ಎನ್ನುವಂತಹ ಭಾವನೆ ಅಂಡ್ ಖುಷಿ ಫೀಲ್ ಕೂಡ ನನ್ಗೆ. ಇವಾಗ ಕನ್ನಡದಲ್ಲಿ ಫಸ್ಟ್ ರ್ಯಾಂಕ್ ಬಂದಿದೆ. ಅಂದ್ರೆ ಮಾಸ್ಟರ್ ಆಫ್ ಕನ್ನಡ ಕಲಿತಿದ್ದೆ ಸ್ನಾತಕೋತ್ತರ. ಸೊ ಅದ್ರಲ್ಲಿ ಕನ್ನಡದಲ್ಲಿ ಫಸ್ಟ್. ಅಂದ್ರೆ ನನ್ನ ಅಮ್ಮನ ಆಸೆ ಕೂಡ ಅದೇ, ತನ್ನ ಮಗಳು ಒಂದು ಟೀಚರ್ ಆಗ್ಬೇಕು, ನಾನ್ ಕಲಿತಂತ ಕಾಲೇಜಲ್ಲೇ ಬರ್ಬೇಕೆನ್ನುವಂತ ಆಸೆ ಇದೆ. ಸೊ ಅಮ್ಮನ ಆಸೆಗೆ ಅರ್ಧಕ್ಕೆ ಬಂದಿದೆ. ಸೊ ಇನ್ನೂ ಅರ್ಧ ಫುಲ್ಫಿಲ್ ಖಂಡಿತವಾಗ್ಲೂ ಮಾಡ್ತೇನೆ ಅನ್ನುವಂಥ ಭರವಸೆ ನನಗೂ ಕೂಡ ಇದೆ. Because ನಾವು ಕಲಿತಾ ಇದ್ವಿ, ಏನೆಲ್ಲ ಲೆಸನ್ಸ್ ಕೊಡ್ತಿದ್ರು ಎಲ್ಲವನ್ನೂ ಕೂಡ ಕಲಿತಾ ಇದ್ವಿ. ಬಟ್ ಇಷ್ಟು ರ್ಯಾಂಕ್ ಬರುತ್ತೆ, ಮೆಡಲ್ ಬರುತ್ತೆ, ಆ ಥರ ಎಲ್ಲ ಅನ್ಕೊಂಡಿರ್ಲಿಲ್ಲ. ಬಟ್ ಒಂದ್ ಮಟ್ಟಿಗೆ ಕಲಿತಾ ಇದ್ವಿ. ಸೊ ಒಳ್ಳೆ ಅಂಕಗಳು ಬರ್ಬೋದು ಅನ್ನುವಂತಹ ಭರವಸೆ ಇತ್ತು.
ನಾನು ಯೂನಿವರ್ಸಿಟಿ ಕಾಲೇಜಲ್ಲಿ ಕ್ಲೀನಿಂಗ್ ಸ್ಲಿಪ್ಪರ್ ಆಗಿ ಕೆಲಸ ಮಾಡ್ತಿದ್ದೆ. ನನ್ನ ಮಗಳು MA ಯೂನಿವರ್ಸಿಟಿ ಕಾಲೇಜಲ್ಲಿ ಮಂಗಳೂರು ಗಂಗೋತ್ರಿಯಲ್ಲಿ ಹಾಕಿದ್ದು. ಅಲ್ಲಿ ಅವಳು MA ಮಾಡ್ತಾ ಇದ್ದಾಳೆ. ಅವಳು
ಹೇಗೆ, ಖುಷಿ ಉಂಟಾ ಈಗ? ಖುಷಿ ಉಂಟಾ ಈಗ?
ಈಗ ನನಗೆ ಅವಳು ರ್ಯಾಂಕ್ ಬರ್ಬೇಕಂತ ತುಂಬಾ ಆಸೆ ಇದೆ. ಅದೇ ಅವರ ಕಲೀಲಿಕ್ಕೆ ಎಲ್ಲ ಲೆಕ್ಚರ್ನವರು, ಉದಯ್ ಸರ್, ಶರತ್ ಭಂಡಾರಿ, ಹಂಸ ಮೇಡಮ್, ಎಲ್ಲ ಲೆಕ್ಚರ್ನವರು ನನಗೆ ನಮ್ಮ ಯೂನಿವರ್ಸಿಟಿ ಕಾಲೇಜವರು ಹೆಲ್ಪ್ ಮಾಡಿದ್ದಾರೆ.